ಎಲ್ಲ ವೀಕ್ಷಕರಿಗೆ ನಮಸ್ತೆ. 1/4 kgಯಷ್ಟು ನಾನು ನೆಲ್ಲಿಕಾಯಿ ತಗೊಂಡು ಬಂದಿದ್ದೇನೆ. ಈಗ ಇದರದ್ದು ಹೇಗೆ ಉಪ್ಪಿನಕಾಯಿ ಹಾಕೋದು ಅಂತ ತೋರಿಸ್ತೇನೆ. ಸ್ವಲ್ಪ ಮೆಂತೆ, ಸಾಸಿವೆ, ಕೆಂಪು ಮೆಣಸಿನ ಹುಡಿ, ಹುಣಸೆ ಹಣ್ಣು, ಇಂಗು. ನೋಡಿ, ಈಗ ಬಿಸಿನೀರು ಇಟ್ಟು ಹುಣಸೆ ಹಣ್ಣನ್ನು ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಳ್ಬೇಕು. ಒಂದು 5 ಸ್ಪೂನಷ್ಟು ನಾನು ಎಣ್ಣೆ ತಗೊಂಡಿದ್ದೇನೆ. ಸಾಸಿವೆ ಎಣ್ಣೆ ಅಲ್ಲ, ಇದು ತೆಂಗಿನ ಎಣ್ಣೆ ತಗೊಂಡದ್ದು ನಾನು. ಉಪ್ಪಿನಕಾಯಿ ಹಾಕಬೇಕಾದ್ರೆ ಎಳ್ಳೆಣ್ಣೆ ಹಾಕಿದರೆ ತುಂಬ ಒಳ್ಳೆಯದು, ಅಥವಾ ಬೇರೆ ಯಾವುದೂ ಹಾಕ್ಬೋದು. ನಾನು ತೆಂಗಿನ ಎಣ್ಣೆ ತಗೊಂಡದ್ದು. ಎಳ್ಳೆಣ್ಣೆ ಹಾಕಿದರೆ ಒಂದು ವರ್ಷ ತನಕ ಇಟ್ಟು ಹಾಳಾಗೋದಿಲ್ಲ. ಈಗ ನೋಡಿ, ಸಾಸಿವೆ ಮತ್ತು ಇಂಗು, ಮೆಂತೆ ಮೂರನ್ನು ಒಟ್ಟಿಗೆ ಹುರಿತಾ ಇದ್ದೇನೆ. ಈ ಸೈಡಲ್ಲಿ ನಾನು ನೆಲ್ಲಿಕಾಯಿಯನ್ನು ಆ ಎಣ್ಣೆಯಲ್ಲಿ ಹೀಗೆ ಹುರಿತಾ ಇದ್ದೇನೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಹುಣಸೆ ಹಣ್ಣನ್ನು ಅದೇ ಪಾತ್ರೆಯಲ್ಲಿ ಹಾಕಿ ರಸವನ್ನು ಕುದಿಲಿಕ್ಕೆ ಇಡಬೇಕು. ಬೆಲ್ಲ ಬೇಕಾದರೆ ಹಾಕ್ಕೊಳ್ಬೋದು, ನಾನು ಬೆಲ್ಲ ಹಾಕಲಿಲ್ಲ. ನೋಡಿ, ಅದನ್ನು ಬೆಂದ ಮೇಲೆ ಅದನ್ನೆಲ್ಲ ಸಣ್ಣ ಸಣ್ಣ ಹೋಳಾಗಿ ಮಾಡಿಕೊಂಡಿದ್ದೇನೆ. ಈಗ ನಾನು ಅರಶಿನ ಹುಡಿ, ಕೆಂಪು ಮೆಣಸಿನ ಹುಡಿ, ನಂತರ ನಾವು ಪುಡಿ ಮಾಡಿಟ್ಟುಕೊಂಡಂತಹ ಸಾಮಗ್ರಿಗಳನ್ನೆಲ್ಲ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಹೀಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಇದು ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಬೋದು. ನೋಡಿ, ಹುಣಸೆ ಹಣ್ಣಿನ ಗೊಜ್ಜು ಟೈಪ್ ಮಾಡಿ ಈಗ ಅದನ್ನು ಹಾಕ್ತಾ ಇದ್ದೇನೆ ನಾನು. ಇದು ಕೂಡಲೇ ಕೂಡಲೇ ಕೂಡ ತಿನ್ಬೋದು, ಯಾಕೆಂದರೆ ಇದು ಬೆಂದಿರ್ತದೆ. ನಾನು ಇನ್ನೊಂದು ಟೈಪು ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನಾನು. ಇದು ಕೂಡ ತುಂಬ ದಿನ ಇಡಲಿಕ್ಕೆ ಬರ್ತದೆ. ಇದಕ್ಕೆ ಎಲ್ಲ ಆದ ಮೇಲೆ ಸಾಸಿವೆ ಒಗ್ಗರಣೆ ಹಾಕಬೇಕು. ಎಳ್ಳೆಣ್ಣೆಯಲ್ಲಿ ಸಾಸಿವೆ ಹಾಕಿ, ತುಂಬ ಸಾಸಿವೆ ಹಾಕಿ ಒಗ್ಗರಣೆ ಹಾಕಬೇಕು. ಊಟಕ್ಕಂತೂ ತುಂಬ ರುಚಿಯಾಗ್ತದೆ. ಖಾರ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿಕೊಂಡ್ರೆ ಆಯಿತು. ಉಪ್ಪಿನಕಾಯಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಈ ಥರ ಗಾಜಿನ ಪಾತ್ರೆಯಲ್ಲಿ ಹಾಕಿಟ್ಕೊಳ್ಬೇಕು.